ನಮಸ್ಕಾರ ಸ್ನೇಹಿತರೆ, ಇತ್ತೀಚಿನ ದಿನಗಳಲ್ಲಿ ಚಿಕ್ಕ ವಯಸ್ಸಿನಲ್ಲೇ ಕೂದಲು ಬಿಳಿಯಾಗುವುದು ಮತ್ತು ವಿಪರೀತ ಕೂದಲು ಉದುರುವುದು ಎಲ್ಲರನ್ನೂ ಕಾಡುತ್ತಿರುವ ದೊಡ್ಡ ಸಮಸ್ಯೆಯಾಗಿದೆ. ಮಾರುಕಟ್ಟೆಯಲ್ಲಿ ಸಿಗುವ ಕೆಮಿಕಲ್ಯುಕ್ತ ಡೈಗಳನ್ನು ಬಳಸಿ ಕೂದಲು ಹಾಳು ಮಾಡಿಕೊಳ್ಳುವ ಬದಲು ಇವತ್ತು ನಾನು ತೋರಿಸುವ ಈ ನೂರಕ್ಕೆ ನೂರು ನೈಸರ್ಗಿಕವಾದ ಮ್ಯಾಜಿಕ್ ಎಣ್ಣೆಯನ್ನು ಒಮ್ಮೆ ಬಳಸಿ ನೋಡಿ. ಇದು ನಿಮ್ಮ ಕೂದಲನ್ನು ಬುಡದಿಂದಲೇ ಕಪ್ಪಾಗಿಸುವುದಲ್ಲದೆ ಕೂದಲು ದಟ್ಟವಾಗಿ ಮತ್ತು ಸೊಗಸಾಗಿ ಬೆಳೆಯಲು ಸಹಾಯ ಮಾಡುತ್ತದೆ. ಬೇಕಾಗುವ ಪದಾರ್ಥಗಳು. ಈ ಅದ್ಭುತ ಎಣ್ಣೆ ತಯಾರಿಸಲು ನಮಗೆ ಐದು ಮುಖ್ಯ ಪದಾರ್ಥಗಳು ಬೇಕಾಗುತ್ತವೆ. ಮೊದಲನೆಯದಾಗಿ ಶುದ್ಧ ತೆಂಗಿನ ಎಣ್ಣೆ, ಇದು ಕೂದಲಿನ ಪೋಷಣೆಗೆ ಅತ್ಯಗತ್ಯ. ಎರಡನೆಯದಾಗಿ ಕರಿಬೇವು, ಇದು ಕೂದಲಿನ ನೈಸರ್ಗಿಕ ಕಪ್ಪು ಬಣ್ಣವನ್ನು ಮರಳಿ ತರಲು ಸಹಾಯ ಮಾಡುತ್ತದೆ. ಮೂರನೆಯದಾಗಿ ನೆಲ್ಲಿಕಾಯಿ ಪುಡಿ ಅಥವಾ ಒಣ ನೆಲ್ಲಿಕಾಯಿ, ಇದು ಕೂದಲಿನ ಬೇರುಗಳನ್ನು ಗಟ್ಟಿಗೊಳಿಸುತ್ತದೆ. ನಾಲ್ಕನೆಯದಾಗಿ ಕರಿಜೀರಿಗೆ, ಇದು ಹೊಸ ಕೂದಲು ಬೆಳೆಯಲು ಅದ್ಭುತವಾಗಿ ಕೆಲಸ ಮಾಡುತ್ತದೆ. ಮತ್ತು ಕೊನೆಯದಾಗಿ ಮೆಂತ್ಯಕಾಳು, ಇದು ಕೂದಲಿನ ಬುಡಕ್ಕೆ ತಂಪು ನೀಡಿ ಹೊಟ್ಟು ನಿವಾರಿಸಲು ಸಹಕಾರಿ. ತಯಾರಿಸುವ ವಿಧಾನ. ಈಗ ಎಣ್ಣೆ ತಯಾರಿಸುವ ವಿಧಾನವನ್ನು ಗಮನಿಸಿ. ಮೊದಲು ಒಂದು ಕಬ್ಬಿಣದ ಪಾತ್ರೆಯನ್ನು ಒಲೆಯ ಮೇಲಿಡಿ. ಕಬ್ಬಿಣದ ಪಾತ್ರೆ ಬಳಸುವುದರಿಂದ ಕೂದಲಿಗೆ ಬೇಕಾದ ಕಬ್ಬಿಣದ ಅಂಶ ಎಣ್ಣೆಯಲ್ಲಿ ಸರಿಯಾಗಿ ಬೆರೆಯುತ್ತದೆ. ಪಾತ್ರೆಗೆ ಸುಮಾರು ಇನ್ನೂರು ಎಂಎಲ್ ತೆಂಗಿನ ಎಣ್ಣೆಯನ್ನು ಹಾಕಿ. ಎಣ್ಣೆ ಸ್ವಲ್ಪ ಬಿಸಿಯಾದ ನಂತರ ಒಂದು ಹಿಡಿ ತಾಜಾ ಕರಿಬೇವು, ಎರಡು ಚಮಚ ನೆಲ್ಲಿಕಾಯಿ ಪುಡಿ, ಒಂದು ಚಮಚ ಕರಿ ಜೀರಿಗೆ ಮತ್ತು ಅರ್ಧ ಚಮಚ ಮೆಂತ್ಯಕಾಳುಗಳನ್ನು ಸೇರಿಸಿ. ಉರಿ ಅತ್ಯಂತ ಸಣ್ಣದಾಗಿರಲಿ, ಇಲ್ಲದಿದ್ದರೆ ಪದಾರ್ಥಗಳು ಸೀದು ಹೋಗಬಹುದು. ಸುಮಾರು ಹತ್ತು ನಿಮಿಷಗಳ ಕಾಲ ಎಣ್ಣೆಯನ್ನು ಚೆನ್ನಾಗಿ ಕುದಿಸಿ. ಎಣ್ಣೆಯ ಬಣ್ಣ ಹಸಿರು ಮಿಶ್ರಿತ ಕಪ್ಪಾದ ನಂತರ ಒಲೆ ಆರಿಸಿ. ಈ ಮಿಶ್ರಣವನ್ನು ಒಂದು ರಾತ್ರಿ ಪೂರ್ತಿ ಹಾಗೆಯೇ ಬಿಡಿ. ಇದರಿಂದ ಪದಾರ್ಥಗಳ ಎಲ್ಲಾ ಸಾರ ಎಣ್ಣೆಯಲ್ಲಿ ಚೆನ್ನಾಗಿ ಬೆರೆಯುತ್ತದೆ. ಬಳಸುವ ಕ್ರಮ. ಮರುದಿನ ಈ ಎಣ್ಣೆಯನ್ನು ಒಂದು ತೆಳುವಾದ ಬಟ್ಟೆ ಅಥವಾ ಜರಡಿಯಿಂದ ಸೋಸಿಕೊಂಡು ಗಾಜಿನ ಬಾಟಲಿಯಲ್ಲಿ ಶೇಖರಿಸಿಡಿ. ವಾರಕ್ಕೆ ಕನಿಷ್ಠ ಎರಡು ಅಥವಾ ಮೂರು ಬಾರಿ ಈ ಎಣ್ಣೆಯನ್ನು ಕೂದಲಿನ ಬುಡಕ್ಕೆ ಹಚ್ಚಿ ಹತ್ತು ನಿಮಿಷಗಳ ಕಾಲ ಮೆಲ್ಲನೆ ಮಸಾಜ್ ಮಾಡಿ. ನೀವು ಇದನ್ನು ರಾತ್ರಿ ಹಚ್ಚಿ ಮಲಗಿ ಬೆಳಿಗ್ಗೆ ಸ್ನಾನ ಮಾಡಬಹುದು ಅಥವಾ ಸ್ನಾನಕ್ಕೆ ಎರಡು ಗಂಟೆ ಮೊದಲು ಹಚ್ಚಿಕೊಳ್ಳಬಹುದು. ಸ್ನಾನಕ್ಕೆ ಕೆಮಿಕಲ್ ಇಲ್ಲದ ಆಯುರ್ವೇದಿಕ್ ಶಾಂಪೂ ಅಥವಾ ಸೀಗೆಕಾಯಿ ಬಳಸಿದರೆ ಇನ್ನೂ ಅದ್ಭುತವಾದ ಫಲಿತಾಂಶ ನಿಮ್ಮದಾಗುತ್ತದೆ. ಸ್ನೇಹಿತರೆ, ಈ ನೈಸರ್ಗಿಕ ವಿಧಾನವನ್ನು ಕನಿಷ್ಠ ಒಂದು ತಿಂಗಳು ಸತತವಾಗಿ ಪಾಲಿಸಿ ನೋಡಿ. ನಿಮ್ಮ ಕೂದಲಿನ ಆರೋಗ್ಯದಲ್ಲಿ ಆಗುವ ಬದಲಾವಣೆ ಕಂಡು ನೀವೇ ಆಶ್ಚರ್ಯಪಡ್ತೀರಾ. ಈ ಮನೆಮದ್ದು ನಿಮಗೆ ಇಷ್ಟವಾಗಿದ್ದರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ ಮತ್ತು ನಿಮ್ಮ ಅನಿಸಿಕೆಯನ್ನು ಕಾಮೆಂಟ್ ಮಾಡಿ ತಿಳಿಸಿ. ಇಂತಹ ಇನ್ನಷ್ಟು ಉಪಯುಕ್ತ ಮಾಹಿತಿಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.